ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ನಾನು ಶ್ರುತಿ ಗಿರೀಶ್. ವಾರ್ತೆಗಳ ಮುಖ್ಯಾಂಶ. ಗಣಪತಿ ಬಪ್ಪ ಮೋರೆಯ, ಎಲ್ಲೆಡೆ ವಿಜೃಂಭಣೆಯಿಂದ ಗಣೇಶ ಉತ್ಸವ. ವಾರ್ತೆಗಳ ವಿವರ. ಮುದ್ದೇಬಿಹಾಳ ತಾಲೂಕಿನಾದ್ಯಂತ ಗಣೇಶ ಚತುರ್ಥಿಯನ್ನು ಸಂಭ್ರಮದಿಂದ ಬುಧವಾರ ಆಚರಿಸಲಾಯಿತು. ಗ್ರಾಮೀಣ ಹಾಗೂ ನಗರ ಪ್ರದೇಶಗಳಲ್ಲಿ ಗಜಾನನ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಲಾಯಿತು. ಮುದ್ದೇಬಿಹಾಳದ ಉಡುಕು ಹಾಗೂ ಮಹಾಂತೇಶ ನಗರ ಸೈನಿಕ ಮೈದಾನದಲ್ಲಿ ಇದೇ ಮೊದಲ ಬಾರಿಗೆ ಸ್ಥಾಪಿಸಿರುವ ಏಳು ದಿನಗಳ ಹಿಂದೂ ಮಹಾಗಣಪತಿ ಸೇರಿದಂತೆ ಹತ್ತಾರು ಮಂಡಳಿಗಳು ವಿಶೇಷ ಅಲಂಕೃತ ಮಂಟಪಗಳಲ್ಲಿ ಗಣೇಶನ ಮೂರ್ತಿಗಳನ್ನು ಸ್ಥಾಪಿಸಲಾಗಿದೆ. ವಿವಿಧ ಶಾಲೆ ಕಾಲೇಜುಗಳಲ್ಲಿ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಗಿದ್ದು, ನಾಗರಬೆಟ್ಟದ ಆಕ್ಸ್ಫರ್ಡ್ ಪಾಟೀಲ್ ಶಿಕ್ಷಣ ಸಂಸ್ಥೆಯ ಮುದ್ದೇಬಿಹಾಳ ಹಾಗೂ ನಾಗರಬೆಟ್ಟ ಶಾಲೆಗಳು, ಆಕ್ಸ್ಫರ್ಡ್ ಮಠ ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿ ಮುದ್ದೇಬಿಹಾಳದ ಅಹಿಲ್ಯಾದೇವಿ ಹೋಳ್ಕಡ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ಅಭ್ಯುದಯ ಸಮೂಹ ಶಿಕ್ಷಣ ಸಂಸ್ಥೆಯ ಅಡವಿ ಹುಲಗಬಾಳ, ಮುದ್ದೇಬಿಹಾಳ, ಕೋಳೂರು ಶಾಲೆಗಳಲ್ಲಿ ಗಣಪತಿ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಲಾಗಿತ್ತು. ಇದೇ ಮೊದಲ ಬಾರಿಗೆ ಆಲಮಟ್ಟಿ ರಸ್ತೆಯಲ್ಲಿರುವ ಬಿಐಎಸ್ ಇಂಟರ್ ನ್ಯಾಷನಲ್ ಸ್ಕೂಲ್ನಲ್ಲಿ ಗಣೇಶೋತ್ಸವ ವಿಜೃಂಭಣೆಯಿಂದ ಆಚರಿಸಲಾಯಿತು. ಶಿಕ್ಷಣ ಕಾರ್ಯದರ್ಶಿ ಶಿವನಗೌಡ ಬಿರಾದರ, ಆಡಳಿತಾಧಿಕಾರಿ ಪ್ರಭುಗೌಡ ಬಿರಾದರ, ಪ್ರಾಚಾರ್ಯ ಸುಪರ್ಣದಾಸ ನೇತೃತ್ವ ವಹಿಸಿದ್ದರು. ಮುದ್ದೇಬಿಹಾಳದ ವಿದ್ಯಾಸ್ಫೂರ್ತಿ ಶಿಕ್ಷಣ ಸಂಸ್ಥೆಯಲ್ಲೂ ಗಣೇಶೋತ್ಸವ ಆಚರಿಸಲಾಯಿತು. ಮಹಾಂತೇಶ ನಗರದಲ್ಲಿ ಮಹಿಳೆಯರ ನೇತೃತ್ವದಲ್ಲಿ ಗಣೇಶ ಮೂರ್ತಿಯನ್ನು ಮೆರವಣಿಗೆಯಲ್ಲಿ ತೆಗೆದುಕೊಂಡು ಹೋಗಿದ್ದು ವಿಶೇಷವೆನಿಸಿತು. ಇದೇ ವೇಳೆ ಮುದ್ದೇಬಿಹಾಳದ ಸಾರಿಗೆ ಘಟಕ, ಪುರಸಭೆ, ವಿವಿಧ ಬಡಾವಣೆಗಳಲ್ಲಿ ಗಣೇಶ ಮೂರ್ತಿಗಳನ್ನು ಮೆರವಣಿಗೆ ಮುಖಾಂತರ ಕರೆದೊಯ್ಯಲಾಯಿತು.
ಹಾಡುಗಳು ಸಿಗ್ತಾವು, ಯಾರು ಅದನ್ನ ಡೌನ್ಲೋಡ್ ಮಾಡ್ಕೊಂಡು ನೀವು ಒಂದು ಹಾಕಿ ಒಟ್ಟು ಭಕ್ತಿಗೀತೆ ಇರ್ಬೇಕು. ಇದ್ರ ಕಡೆ ನಾವೆಲ್ಲ ಗಮನ ಕೊಡ್ಬೇಕು. ನಾ ಯಾಕೆ ಇದ್ರ ಮಾತಾಡಕತ್ತೆ ಅಂದ್ರ, ಅಲ್ಲಿ ಪೂಜೆ ತಯಾರಿ ಆಗೋ ತನಕ ನಿಮ್ಮ ಮನಸ್ಸು ಒಂದ್ ಬೇರೆ ಕಡೆ ಹೇಳೋ ಬದ್ಲಿ ನಿಮಗೆ ಹೇಳಿದಿವಿ ಅಂದ್ರ ನೀವು ಇದನ್ನೆಲ್ಲಾ ಕಡೆ ಹಂಚ್ಕೊಂತೀರಿ ಅಂತ ನಾ ನಿಮ್ಗೆ ಹೇಳಿದೆ. ನಾವೆಲ್ಲರೂ ಇದ್ರ ಪ್ರಚಾರಕರು ಹೋಗ್ಬೇಕು. ನಾಳೆ ಸಾಯಂಕಾಲದ ಪೂಜೆ ಜೋಡಿಸ್ಬೇಕು, ನಾಡ್ದ ಮುಂಜಾನೆ ಸಂಜೆ ಪೂಜೆ ಜೋಡಿಸ್ಬೇಕು. ನೀವಿಲ್ಲಿರೋರು ಯಾರು ಅದನ್ನ ನಾವ್ ಮಾಡ್ತೀವಿ ಪೂಜೆ ಅಂತ ಇದ್ರೆ ಅದನ್ನ ಹೇಳಿ ಹೋಗ್ಬೇಕು. ಒಂದು ಕಂಡೀಷನ್, ನಾ ದುಡ್ಡು ಕೊಡ್ತೀನಿ ತಂದು ಪೂಜೆ ಮಾಡ್ರಿ, ಇಲ್ಲ ನೀವು ನಿಮ್ಮ ಪರಿವಾರ ಸಮೇತ ಬಂದು ಪೂಜೆ ಮಾಡ್ಬೇಕು. ಏನೇನ್ ಸಾಮಾನು ತರ್ಬೇಕು ಅನ್ನೋದು ಇಲ್ಲಿ ಬರ್ದು ಬಿಡ್ತೀವಿ, ಇಲ್ಲಿ ಬರ್ದು ಬಿಡ್ತೀವಿ, ತಗೊಂಡು ತರ್ಬೋದು. ಗಣಪತಿ ಸಾಮಾನ್ಯವಾಗಿ ಮನ್ಯಾಗ ಹೆಂಗ್ ಪೂಜೆ ಮಾಡ್ತೀವಿ ಹಂಗೆ, ಆದ್ರೆ ಕಂಪಲ್ಸರಿ ಒಂದು ಪ್ರಸಾದ ತರ್ಬೇಕು, ಬಂದವರಿಗೆಲ್ಲ ಹಂಚಕ್ ಪ್ರಸಾದ ತರ್ಬೇಕು. ಇದಿಷ್ಟು ವ್ಯವಸ್ಥೆ. ಗಣಪತಿ ನಿಮ್ ಮನಸ್ಸಿಗೆ ಬಂದಾಗ ಒಂದು ಹಾರ.
ಹಾ, ಪ್ರಸಾದ, ಈ ಸತ್ಯನಾರಾಯಣ ಪೂಜೆ ಪ್ರಸಾದ ಮಾಡ್ತಾರಲ್ಲ, ಅಂತದ್ ಪ್ರಸಾದ ಮಾಡ್ಕೊಂಡು ಇದಕ್ಕೆ ಸಂಬಂಧ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.